ನಿರಂತರ ಸುರಿಯುತ್ತಿರುವ ಮಳೆಗೆ kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹಂಚನಾಳ್ ಎಸ್ಎ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳು ಸೋರುತ್ತಿದೆ.
ಮಕ್ಕಳು.
ಕೊಠಡಿಗಳ ಮೇಲ್ಚಾವಣಿ ಬೀಳುವ ಭಯದಿಂದ ಮುನ್ನೆಚ್ಚರಿಕೆಯಾಗಿ ಒಂದನೇ ತರಗತಿಯಿಂದ ಮೂರನೇ ತರಗತಿಯವರೆಗೂ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕವಾಗಿ ರಜೆ ಘೋಷಿಸಲಾಗಿದೆ. ಐದರಿಂದ ಏಳನೇ ತರಗತಿ ಮಾತ್ರ ಪ್ರಾರಂಭ ಇದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರಾದ ರಮೇಶ್ ಸೋಲಾಪುರ್ ಅವರು ತಿಳಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಚನಾಳ್ ಎಸ್ ಎ ಶಾಲೆಯ ಬಡ್ತಿ ಮುಖ್ಯಸ್ಥರಾಗಿ ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಒಂಬತ್ತು ಕೋಣೆಗಳು, ಆ ಕೋಣೆಗಳಲ್ಲಿ ನಾಲ್ಕು ಕೋಣೆಗಳು ಅದೇ ಹಳೆವಾಗಿವೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕಟ್ತಕ್ಕಂಥ ನಾಲ್ಕು ರೂಮ್ಗಳು ಕೂಡ ಹೆಂಗಿವೆಯಪ್ಪ ಅಂತಂದ್ರೆ, ಈಗಾಗಲೇ ಕಟ್ತಕ್ಕಂಥ ರೂಮ್ಗಳು ಏನಾಗ್ತವಪ್ಪ ಅಂತಂದ್ರೆ, ಮಕ್ಕಳಿಗೆ ಹೆಂಗದವಪ್ಪ ಅಂತಂದ್ರೆ, ಮಳೆಗಾಲ ಬಂತಪ್ಪ ಅಂತಂದ್ರೆ ನಮ್ಮ ತರಗತಿಗಳೇ ಬಂದಾತವು. ಇಲಾಖೆಯ ಆದೇಶದಂತೆ ನಮ್ಮಲ್ಲಿ ಇರ್ತಕ್ಕಂಥ ಒಂದರಿಂದ ಏಳನೇ ತರಗತಿಯವರೆಗೆ ಸುಮಾರು ಒಂದು ನೂರ ಐದು ಮಕ್ಕಳಿದ್ದಾರೆ. ಅದರಲ್ಲಿ ಇಲಾಖೆಯ ಆದೇಶದಂತೆ ನಾವೇನು ಮಾಡ್ತೀವಪ್ಪ, ಮಾನ್ಯ ಕ್ಷೇತ್ರ ಶಿಕ್ಷಣ ಆದೇಶದಂತೆ ಏನು ಮಾಡ್ತೀವಪ್ಪ ಅಂತಂದ್ರೆ, ಒಂದು ಸುತ್ತೋಲೆ ಪ್ರಕಾರ ಈಗ ಸುಮಾರು ಒಂದು ವಾರ ಆದ್ರೂ ಕೂಡ ನಮ್ಮ ಶಾಲೆ ಇರ್ತಕ್ಕಂಥ ಒಂದರಿಂದ ಮೂರನೇ ತರಗತಿ ಮಕ್ಕಳನ್ನ ಏನು ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಅವರಿಗೆ ರಜೆ ನಮ್ಮ ಎಸ್ ಡಿ ಎಂ ಸರ್ ಅಧ್ಯಕ್ಷರು ಮತ್ತು ಸರ್ವ ಸಮಿತಿಯ ಸಮ್ಮತಿ ಮೇರೆಗೆ ಅದಕ್ಕೆ ರಜೆಯನ್ನು ಕೊಟ್ಟಿರ್ತಾ ಇದ್ದೀವಿ. ಈಗ ಏನು ಬರ್ತದೆ, ಮಳೆಗಾಲದಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಹೇಗಿದೆಯಪ್ಪ ಅಂತಂದ್ರೆ, ಈ ಕಟ್ಟತಕ್ಕಂಥ ಇಮ ಕಟ್ಟಡಗಳು ಏನದಪ್ಪ ಅಂತಂದ್ರೆ ಅತಿ ಕಳಪೆಯಿಂದ ಕೂಡಿದ್ದು, ಆಮೇಲೆ ಆ ಇದರ ಪರಿಸ್ಥಿತಿ ಹೆಂಗದಪ್ಪ ಅಂತಂದ್ರೆ ಇವತ್ತು ಬೀಳ್ತಾವೋ ನಾಳೆಗೆ ಬೀಳ್ತಾವೋ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಇಲ್ಲಿಯವರೆಗೆ ನಾನು ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಮಾನ್ಯ ಸಚ ಮಾನ್ಯ ಶಾಸಕರಾದಂಥ ಅಜಯ್ ಸಿಂಗ್ ಅವರ ಕಚೇರಿಗೂ ಕೊಟ್ಟಿದ್ತಾ ಇದ್ದೀನಿ, ಗ್ರಾಮ ಪಂಚಾಯತಿಯಲ್ಲಿನೂ ಮನವಿ ಕೊಡ್ತಾ ಇದ್ದೀನಿ. ನಮ್ಮ ಸಿ ಆರ್ ಸಿಗಳ ಮುಖಾಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಗಮನಕ್ಕೆ ತಂದಿದ್ದೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಇದನ್ನ ಒಂದು ಕಡೆ ಅಧಿಕಾರಿಗಳು ಭೇಟಿ ನೀಡಿ ಈ ಶಾಲೆಯ ಪರಿಸ್ಥಿತಿಗೆ ಒಂದು ಪರಿಸ್ಥಿತಿಯನ್ನು ಅರಿತುಕೊಂಡು ಅದಕ್ಕೆ ಪರಿಹಾರವನ್ನು ನೀಡು ನೀಡಬೇಕಾಗಿ ನಾನು ಸಮಸ್ತ ನಮ್ಮ ಊರಿನ ಗ್ರಾಮಸ್ಥರಾದಂಥ ಎಚ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಪಾಲಕರು, ಪೋಷಕರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಮಾಡಿಕೊಡ್ಬೇಕಂತ.
ಅಂತ kalburgi ಜಿಲ್ಲೆ ಜೇವರ್ಗಿ ತಾಲೂಕಿನ ಹಂಚನಾಳ ಗ್ರಾಮದಲ್ಲಿ ಸುಲೇಖನ್ ಹಂಚನಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಚನಾಳ್ ಎಸ್ ಎ ಒಂದರಿಂದ ಮೂರನೇ ತರಗತಿ ಶಾಲೆ ಕಟ್ಟಡ ದುರಸ್ತಾಗಿಲ್ಲ. ಅದಕ್ಕೆ ಶಾಲೆಗಳು ಎಲ್ಲ ಸೋರ್ತಾ ಇದ್ದಾವೆ. ಅದರಿಂದ ಎಲ್ಲ ವಿದ್ಯಾರ್ಥಿಗಳು ಬಯಲಲ್ಲಿ ಕುಳಿತುಕೊಂಡಿದ್ದಾರೆ. ಡಾಕ್ಟರ್ ಅಜಯ್ ಸಿಂಗ್ ಸಾಬ್ರು ಅವರು ನೆರವೇರಿಸಿಕೊಂಡು ತಮ್ಮಲ್ಲಿ ವಿನಂತಿ ಕೊಳ್ಳುತ್ತೇನೆ.
ಹಂಚನಾಳ ಜೇವರ್ಗಿ ತಾಲೂಕಿನ ಹಂಚನಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಮೂರನೇ ತರಗತಿ ಮಕ್ಕಳು ರೂಮುಗಳನ್ನು ಸೋರ್ತಾ ಇವೆ. ಮಕ್ಕಳಿಗಾಗಿ ವ್ಯವಸ್ಥೆಯನ್ನು ಏನಿಲ್ಲ ಇಲ್ಲಿ.
ಸರ್ಕಾರಿ ಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಷ್ಟು ಕ್ಲಾಸ್ಗಳು ಸೋರುತ್ತಿದ್ದಾವೆ. ಯಾವಾಗ ಬೀಳ್ತವೆ ಗೊತ್ತಿಲ್ಲ. ನಾವು ಒಂದು, ಎರಡು, ಮೂರು ಶು ರಜಾ ಕೊಟ್ಟಿದ್ದಾರೆ. ಐದು, ಆರು, ನಾಲ್ಕು, ಏಳು ಹೊರಗೆ ಹೊರಗಡೆ ಕೂತು ಓದುತ್ತಿದ್ದೇವೆ.
ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಐದು ಕೋಣೆಗಳು ಸೋರುತ್ತವೆ. ಅವು ಯಾವಾಗ ಬೀಳುತ್ತವೆ ಗೊತ್ತಿಲ್ಲ. ನಮಗೆ ತುಂಬ ಹೆದರಿಕೆ ಆಗುತ್ತದೆ. ನಾವು ಮೂರು ನಾಲ್ಕು ಶಾಲೆ ಸುಟ್ಟು ಕೊಟ್ಟಿದ್ದೇವೆ. ನಾವು ಅಂದ್ರೆ ನಾವು ಆರು ಏಳು ಜನ ಇಲ್ಲೇ ಕುಂತು ಹೊರ ಕೂತು ಪಾಠ ಕೇಳುತ್ತಿದ್ದೇವೆ.
ಇದೇ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳ ಪೋಷಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜಶೇಖರ್ ಕುರ್ನಳ್ಳಿ ಹಾಗೂ ರಮೇಶ್ ಜಗದಪ್ಪ ಉಪಸ್ಥಿತರಿದ್ದರು.